ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಲ್ಲಿ ಕಾಣುತ್ತಿರುವ ದೃಶ್ಯವನ್ನ ನಾವೆಲ್ಲ ಗಮನವಿಟ್ಟು ನೋಡಬಹುದು. ಕರ್ನಾಟಕದ ಕೋಲಾರ ಜಿಲ್ಲೆಯಲ್ಲಿ ಅತಿ ದೊಡ್ಡ ಟಮಾಟ ಮಾರ್ಕೆಟ್ ಅಂದ್ರೆ ಅದು ಕೋಲಾರದ ಸಿಎಂಆರ್ ಟಮಾಟ ಮಂಡಿ. ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಹೆಸರಾಗಿರ್ತಕ್ಕಂಥದ್ದು. ಈ ಮಂಡಿಗೆ ಇಡೀ ರಾಜ್ಯದ 30 ಜಿಲ್ಲೆಗಳಿಂದ ಕೂಡ ರೈತರು ಇಲ್ಲಿಗೆ ಬಂದು ಟಮಾಟವನ್ನು ಹಾಕ್ತಾರೆ. ಕಾರಣ ಏನಪ್ಪ ಅಂದ್ರೆ, ಇಲ್ಲಿ ಓಪನ್ ಮಾರ್ಕೆಟ್ ಇದ್ದಂಗೆ ರೈತರಿಗೆ ಇಲ್ಲಿ ಯಾವುದೇ ಮೋಸ ಇರುವುದಿಲ್ಲ, ನೇರವಾಗಿ ಬೆಲೆ ಇರುತ್ತೆ. ರೈತ ಬರಲಿ ಬರದೇ ಇರಲಿ, ಇಲ್ಲಿ ಏನು ಹೋಗಿರುತ್ತೆ ಅದೇ ಹಣವನ್ನ ಮನೆಗೆ ತಲುಪುವಂತ ಮಾರ್ಕೆಟ್ ಯಾವುದಾದ್ರೂ ಇದ್ರೆ ಅದು ಸಿಎಂಆರ್ ಟಮಾಟ ಮಂಡಿ ಅಂತ ಹೇಳ್ಬೋದು. ವೀಕ್ಷಕರೇ, ಬನ್ನಿ, ಇವತ್ತಿನ ಕಾರ್ಯಕ್ರಮ ಏನಪ್ಪಾ ಅಂದ್ರೆ, ಸುಮಾರು 10 ದಿನಗಳಿಂದ ಟಮಾಟ ಕಡಿಮೆ ಆಗಲು ಕಾರಣ ಏನು, ಯಾಕೆ ಕಡಿಮೆ ಆಯಿತು, ಇದೇ ರೀತಿ ಇರ್ಬೋದಾ ಅಥವಾ ಇನ್ನು ಮುಂದೆ ಏರಿಕೆ ಆಗ್ಬೋದಾ, ಪಾರ್ಸಲ್ ಹೋಗ್ತಾ ಇದೆಯಾ ಇಲ್ವಾ, ದೇಶದ ವಿವಿಧ ರಾಜ್ಯಗಳಲ್ಲಿ ಸ್ಥಳೀಯ ಟಮಾಟ ಶುರುವಾಗಿದೆಯಾ ಅಥವಾ ಪಾರ್ಸಲ್ ಹೋಗ್ತಾ ಇಲ್ವಾ, ಯಾಕೆ ಕೋಲಾರದಲ್ಲಿ ಅಥವಾ ರಾಜ್ಯದಲ್ಲಿ ಅಥವಾ ಬೇರೆ ಜಿಲ್ಲೆಗಳಲ್ಲಿ ಟಮಾಟ ಕಡಿಮೆ ಆಗಿದೆ ಅನ್ನೋದು ಸುಮಾರು ರೈತರಿಗೆ ಇವತ್ತು ಆತಂಕ ಶುರುವಾಗಿದೆ. ಬನ್ನಿ ವೀಕ್ಷಕರೇ, ಇವತ್ತು ಆ ಪ್ರಶ್ನೆಗೆ ಉತ್ತರ ಸಂಪೂರ್ಣವಾಗಿ ನಾವು ಇವತ್ತು ನಿಮಗೆ ತಿಳಿಸ್ತೇವೆ. ಕೋಲಾರ ಅಂದ್ರೆ ಇಡೀ ದೇಶಕ್ಕೆ ಹಾಲು ಕೊಡುವಂತಹ ಜಿಲ್ಲೆ, ಚಿನ್ನ ಕೊಟ್ಟಿರುವಂತಹ ಜಿಲ್ಲೆ, ಇಡೀ ದೇಶಕ್ಕೆ ತರಕಾರಿ ಕೊಡುತ್ತಿರುವ ಜಿಲ್ಲೆ, ಅತಿ ಹೆಚ್ಚು ಟೊಮಾಟೋವನ್ನ ವಿವಿಧ ರಾಜ್ಯಗಳಿಗೆ, ದೇಶಗಳಿಗೆ ಪಾರ್ಸಲ್ ಹೋಗುತ್ತಿರುವಂತಹ ಜಿಲ್ಲೆ. ಇಂಥ ಜಿಲ್ಲೆಯಲ್ಲಿ ಇವತ್ತು ರೈತರಿಗೆ ಟೊಮಾಟೊ ಯಾಕೆ ಕಡಿಮೆ ಆಯಿತು ಅನ್ನೋದು ಆತಂಕ ಶುರುವಾಗಿದೆ. ವೀಕ್ಷಕರೇ, ಯಾಕೆ ಟೊಮಾಟೊ ಕಡಿಮೆ ಆಯಿತು ಅನ್ನೋದನ್ನ ಸಂಪೂರ್ಣವಾಗಿ ಇವತ್ತು ನಾವು ಒಂದಷ್ಟು ಸರ್ಚ್ ಮಾಡಿದ್ವಿ. ಎಲ್ಲ ದಲ್ಲಾಳಿಗಳಿಂದ ಕೂಡ ಒಂದಷ್ಟು ಮಾಹಿತಿಯನ್ನ ತಗೊಂಡಿದ್ವಿ. ಸುಮಾರು ದಿನಗಳಿಂದ ಕೂಡ ನಮ್ಮ ಐಡಿಯಾ ನ್ಯೂಸ್ನಲ್ಲಿ ವಿವಿಧ ಟೊಮಾಟೊ ದಲ್ಲಾಳಿಗಳಿಂದ ಒಂದಷ್ಟು ಮಾಹಿತಿಯನ್ನು ಹಾಕ್ತಿದ್ವಿ. ಇವತ್ತು ನಾವು ನೇರವಾಗಿ ಅವರ ಹತ್ರ ಒಂದಷ್ಟು ಮಾಹಿತಿಯನ್ನ ಕನೆಕ್ಟ್ ಮಾಡಿ ಇವತ್ತು ನಿಮಗೆ ನಾವು ತಿಳಿಸ್ತಾ ಇದ್ದೀವಿ. ಟೊಮಾಟೊ ಕಡಿಮೆ ಆಗಲು ಕಾರಣ ಏನಪ್ಪಾ ಅಂದ್ರೆ, ಟೊಮಾಟೊ ಹೆಚ್ಚಾಗಿ ಬರುತ್ತಿದೆ. ಕೋಲಾರ ಜಿಲ್ಲೆ ನಮ್ಮ ಜಿಲ್ಲೆ ಅಲ್ಲ, ಇಡೀ ರಾಜ್ಯದಲ್ಲಿ ಕೂಡ ಟೊಮಾಟೊ ಹೆಚ್ಚಾಗಿ ರೈತರು ಬೆಳೀತಾ ಇದ್ದಾರೆ. ಮಿಶ್ರ ಬೇಸಾಯ ಕಡಿಮೆ ಆಯಿತು. ಒಂದೇ ಬೆಲೆಯನ್ನು ಅತಿ ಹೆಚ್ಚು ಎಕರೆ ಎಕರೆಗಳಷ್ಟು ಇವತ್ತು ಬೆಲೆ ಮಾರ್ಕೆಟ್ಗೆ ಬರುತ್ತಿದೆ. ಒಂದು. ಎರಡನೇದೇನಪ್ಪ ಅಂದ್ರೆ, ನಮ್ಮ ಜಿಲ್ಲೆಯಿಂದ ಬೇರೆ ರಾಜ್ಯಗಳಿಗೆ ಪಾರ್ಸಲ್ ಹೋಗೋದು ಕಡಿಮೆ ಆಗಿದೆ. ದೇಶದ ವಿವಿಧ ರಾಜ್ಯಗಳಲ್ಲಿ ಸ್ಥಳೀಯ ಟೊಮಾಟೊ ಹೆಚ್ಚಾಯಿತು, ಪಾರ್ಸಲ್ನವರು ಸ್ವಲ್ಪ ಕಡಿಮೆ ಆಯಿತು. ಸೊ ಹಾಗಾಗಿ ಇವತ್ತು ಟೊಮಾಟೊ ಹೆಚ್ಚಾಗೋದ್ರಿಂದ ಬೆಲೆ ಕಡಿಮೆ ಆಗಿದೆ ಹೊರತು ಅದು ಬಿಟ್ಟು ಬೇರೆ ಯಾವುದೇ ಉದ್ದೇಶವಿಲ್ಲ. ಇವತ್ತು ನಾವು ದಲ್ಲಾಳಿಗಳಿಂದ ಪಡೆದಿರತಕ್ಕಂಥ ಮಾಹಿತಿ ಪ್ರಕಾರ ಟೊಮಾಟೊ ಬೆಲೆ ಏರಿಕೆ ಆಗಲು ಮೂರು ಕಾರಣಗಳಿದೆ. ಒಂದು, ಮಳೆ ಹೆಚ್ಚಾದರೆ, ನಮ್ಮ ರಾಜ್ಯ ಅಥವಾ ಬೇರೆ ರಾಜ್ಯಗಳಲ್ಲಿ ಏನಾದರೂ ಮಳೆ ಹೆಚ್ಚಾದಾಗ ದಿಢೀರಂತ ಟೊಮಾಟೊ ಏರಿಕೆ ಆಗುತ್ತೆ.
ಎರಡನೇದು, ಸ್ಥಳೀಯ ಟೊಮಾಟೊ ಏನಾದರೂ ಕಡಿಮೆ ಆದಾಗ ಪಾರ್ಸಲ್ನವ್ರಿಗೆ ಉತ್ತಮವಾದಂಥ ಕ್ವಾಲಿಟಿ ಸಿಕ್ಕಿದ್ರೆ ದಿಢೀರಂತ ಕೂಡ ಏರಿಕೆ ಆಗುತ್ತೆ. ಮೂರನೇದು, ದೇಶದ ಮೂರು ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಬೆಳೆಯುವಂತಹ ಜಿಲ್ಲೆ ಅಥವಾ ರಾಜ್ಯಗಳಿದೆ. ಆ ರಾಜ್ಯಗಳಲ್ಲಿ ಏನಾದರೂ ಟೊಮಾಟೊ ಕಡಿಮೆ ಆದಾಗ ನಮ್ಮ ಕೋಲಾರದಿಂದ ಅತಿ ಹೆಚ್ಚು ಟೊಮಾಟೊ ಬೆಲೆ ಏರಿಕೆ ಆಗ್ಬೋದು ಅಂತೇಳಿ ಒಂದಷ್ಟು ಮಾಹಿತಿ ಕೂಡ ಹೇಳಿದ್ದಾರೆ. ಏನೇ ಇರಲಿ, ಕಾರಣ ಎರಡು ಅಥವಾ ಮೂರೇ, ಅದು ಬಿಟ್ಟು ಬೇರೆ ಏನಿಲ್ಲ. ಟೊಮಾಟೊ ಹೆಚ್ಚಾಯ್ತು, ಪಾರ್ಸಲ್ ಬೇಕಾಗಿರ್ತಕ್ಕಂಥ ಟೊಮಾಟೊ ಸಿಗ್ತಾ ಇಲ್ಲ. ಮೂರನೇದೇನಪ್ಪ ಅಂದ್ರೆ, ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಸ್ಥಳೀಯ ಟೊಮಾಟೊ ಹೆಚ್ಚಾಗಿ ಬೆಳೀತಾ ಇದ್ದಾರೆ. ಆದ್ರಿಂದ ಬೆಲೆ ಏರಿಕೆ ಕಡಿಮೆ ಆಗಿದೆ. ಒಟ್ಟಾರೆ 15 ಅಥವಾ 20 ದಿನದಲ್ಲಿ ಟೊಮಾಟೊ ಏರಿಕೆ ಆಗ್ಬೋದು ಅಂತೇಳಿ ನಮ್ಮ ದಲ್ಲಾಳಿಗಳು ಒಂದಷ್ಟು ಮಾಹಿತಿಯನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಕೇವಲ 15ರಿಂದ 20 ದಿನಗಳಲ್ಲಿ ಮತ್ತೆ ಟೊಮಾಟೊ ಏರಿಕೆ ಆಗ್ಬೋದು. ಇದೇ ರೀತಿ ಬೆಲೆ ಇರೋದಿಲ್ಲ. ಹೆಚ್ಚು ಕಮ್ಮಿ ಮಳೆ ಏನಾದರೂ ಜೋರಾದಾಗ ಒಂದೇ ದಿನದಲ್ಲಿ ಕೂಡ ಹೆಚ್ಚಾಗ್ಬೋದು ಅಂತ ಹೇಳಿದ್ದಾರೆ. ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.